ಸ್ನೇಹಿತರೆ, ಮನೆ ಕಟ್ಟುವವರು ಸಾಮಾನ್ಯವಾಗಿ ಎಲ್ಲರೂ ಮಾಡುವ ತಪ್ಪು ಏನು ಅಂತ ಅನ್ನೋದಾದರೆ, ಸಿಮೆಂಟ್ ಪ್ಲಾಸ್ಟರಿಂಗೇ ಸರಿಯಾಗಿ ಮುಗ್ದಿರೋದಿಲ್ಲ, ಆವಾಗಲೇ ಗೃಹ ಪ್ರವೇಶದ ಡೇಟನ್ನು ಫಿಕ್ಸ್ ಮಾಡಿ ಇಟ್ಕೊಂಡು ಬಿಡ್ತಾರೆ. ಹೀಗಿರುವಾಗ ಗೃಹ ಪ್ರವೇಶಕ್ಕೆ ಒಂದು ವಾರ ಇದ್ದಾಗ ಎಲ್ಲ ಕೆಲಸದವರು ಬಂದು ಕೆಲಸವನ್ನು ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ. ಹಾಗೆ ನೋಡಿ, ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನೋಡಿ ಇಲ್ಲಿ ಯಾವ ರೀತಿ ಧೂಳಾಗಿದೆ ಅಂತ, ಎಷ್ಟೊಂದು ಜನ ಕೆಲಸದವರು ಏನೆಲ್ಲ ಸಾಮಗ್ರಿಗಳನ್ನು ತಂದಿಟ್ಟಿದ್ದಾರೆ ಅಂತ. ಹಾಗೆ ನೋಡಿ, ಎಲ್ಲ ಕೆಲಸದವರು ಕಟಿಂಗ್ ಮಷಿನ್, ಡ್ರಿಲ್ಲಿಂಗ್ ಮಷಿನ್, ಇನ್ನು ಅವರ ಕೆಲಸಕ್ಕೆ ಸಂಬಂಧಪಟ್ಟ ಮಷಿನ್ಗಳು ತುಂಬಾ ಮಷಿನ್ಗಳು ವರ್ಕ್ ಆಗ್ತಾ ಇರುತ್ತೆ. ಮನೆ ತುಂಬ ಧೂಳಾಗಿರುತ್ತೆ. ಹಾಗೆ ಮನೆ ಒಳಗಡೆ ಬಂದರೆ ತುಂಬಾ ಕಿರಿಕಿರಿ ಕೂಡ ಆಗಿರುತ್ತೆ. ಹಾಗೆ ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡ್ತಿದ್ದಾಗಲೇ ಎರಡು ದಿನ ಆಗ್ತಿದ್ದಂಗೆ ಅದ್ರ ಮೇಲೆ ಪೇಂಟ್ ಹೊಡಿತಾ ಬಂದುಬಿಡ್ತಾರೆ. ಹೀಗೆ ಮಾಡಿದ್ರಿಂದ ಸಿಮೆಂಟ್ ಪ್ಲಾಸ್ಟರಿಂಗ್ ಕೂಡ ಗಟ್ಟಿಯಾಗಿರಲ್ಲ, ಪೇಂಟ್ ಕೂಡ ಬೇಗನೆ ಹಾಳಾಗಿಬಿಡುತ್ತೆ. ಹಾಗೆ ಇನ್ನೊಂದು ಕಡೆ ಟೈಲ್ಸ್ ಕೂಡ ಕುಳಿಸ್ತಾನೆ ಇರ್ತಾರೆ, ಅದ್ರ ಮೇಲೆ ಇನ್ ಇನ್ನೊಂದು ಕೆಲಸದವರು ಬಂದು ನಡೆದಾಡ್ಕೊಂಡು ಕೆಲಸ ಮಾಡ್ತಾ ಇರಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ನೋಡಿ ಟೈಲ್ಸ್ ಕೂಡ ಗಟ್ಟಿಯಾಗಿರಲ್ಲ, ಟೈಲ್ಸ್ ಮತ್ತು ಬೇಗನೆ ಏರುಪೇರಾಗಿಬಿಡುತ್ತೆ. ಹಾಗೆ ನೋಡಿ, ಇಲೆಕ್ಟ್ರಿಷಿಯನ್ ಅವ್ರಿಗಂತೂ ಒಂದು ರೂಮ್ ಅಂತಲೂ ಬೇಕೇ ಬೇಕು. ಎಲ್ಲ ಸಾಮಗ್ರಿಗಳು ಒಂದೇ ಕಡೆ ಹರಡಿಟ್ಕೊಳ್ಬೇಕಾಗುತ್ತೆ. ಚೀಲದ ತುಂಬಿ ಇಟ್ಕೊಂಡ್ರೆ ಬೇಗನೆ ಸಿಗೋದಿಲ್ಲ ಅಂತ ಈ ರೀತಿ ಮಾಡ್ಕೊಂಡಿರ್ತಾರೆ. ನೋಡಿದ ತಕ್ಷಣ ಕೈಗೆ ಸಿಗಬೇಕು ಅಂತ ಹೀಗೆ ಹರಡಿಟ್ಕೊಂಡಿರ್ತಾರೆ. ಹಾಗೆ ನೀವೇನಾದರೂ ವಿಟ್ರಿಫೈಡ್ ಟೈಲ್ಸ್ ಹಾಕ್ತಿದ್ದೀರಾ ಅಂತಂದರೆ ಕೆಳಗಡೆ ಟೈ ತಾಡ್ಪತ್ರಿಗಳನ್ನು ಹಾಸ್ಕೊಂಡು ಈ ಥರ ಸಾಮಗ್ರಿಗಳನ್ನು ಇಡೋದಕ್ಕೆ ಹೇಳಿ, ಇಲ್ಲಾಂದರೆ ತುಂಬಾ ಸ್ಕ್ರ್ಯಾಚಸ್ಗಳಾಗ್ಬಿಡುತ್ತೆ. ಹಾಗೆ ಇಲ್ಲಂತೂ ಈ ರೂಮಲ್ಲಂತೂ ಕಬಾರ್ಡ್ಗಳಂತೂ ಕೆಲಸ ಅಂತೂ ಮುಗಿಸಿದ್ದಾರೆ. ಹಾಗೆ ಇಲ್ಲಿ ನೋಡಿ, ವಾ ವಾಶ್ರೂಮಲ್ಲಿ ನೋಡಿ ನಲ್ಲಿ ಮತ್ತು ಬೇಸಿನ್ ಕುಲ್ಸೋದು ಇನ್ನೂ ಬಾಕಿನೇ ಇದೆ. ಟೈಲ್ಸ್ ಕೆಲಸ ಮಾತ್ರ ಮುಗ್ದಿದೆ. ಹಾಗೆ ಸೈಡಲ್ಲಿ ಸಿಮೆಂಟ್ ಜಾಯಿಂಟ್ ಕೂಡ ಹಾಕೋದು ಬಾಕಿ ಇದೆ. ಹಾಗೆ ಈ ಕಡೆ ನೋಡಿ, ಹಾಲಿಂದ ನೋಡಿ ಇಲ್ಲಿ ಏಣಿ ಮೆಟ್ಲಿಗೆ ಹೋಗುವಾಗ ಇಲ್ಲಿ ಸ್ಟೀಲ್ ವರ್ಕ್ ಕೂಡ ನಡೀತಾನೆ ಇದೆ. ಈ ಸ್ಟೀಲ್ ವರ್ಕ್ನವ್ರು ಬಂದಾಗ ಚಪ್ಪಲಿ ಹಾಕೊಂಡೇ ನಡೆದಾಡಬೇಕಾಗತ್ತೆ. ಇಲ್ಲ ಅಂತಂದರೆ ಇಲ್ಲಿ ನೋಡಿ ವೈರ್ಗಳು ಎಲ್ಲಾದರೂ ಸ್ಕಿನ್ ಔಟ್ ಆಗಿದ್ದರೆ ಕಾಲ್ಗೆ ತಾಗಿ ಸಾಕ್ ಮಾ ಸಾಕ್ ತಾಗುವ ಚಾನ್ಸಸ್ ಇರುತ್ತೆ. ಹಾಗೆ ಇವರು ಗ್ಯಾಸ್ ವೆಲ್ಡಿಂಗ್ ಮಾಡ್ತಿದ್ದಾರೆ ನೋಡಿ. ಈ ಸ್ಟೀಲಿನ ವೇಸ್ಟ್ ಪೀಸ್ಗಳೆಲ್ಲ ಇಲ್ಲೇ ಕೆಳಗಡೆ ಬಿದ್ದಿರುತ್ತೆ. ಇದು ಕೂಡ ನಮಗೆ ತಾಗಿ ಗಾಯಗಳಾಗುವ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಎಲ್ಲ ಕೆಲಸದವರು ಬಂದಾಗ ತುಂಬ ಜಾಗೃತಿಯಾಗಿ ಕೆಲಸವನ್ನು ಮಾಡ್ತಾ ಇರಬೇಕು ಎಲ್ಲರೂ ಕೂಡ. ಹಾಗೆ ನೋಡಿ, ಈ ಮನೆ ಒಳಗಡೆ ಇಷ್ಟೊಂದು ಜನ ಕೆಲಸ ಮಾಡುವಾಗ ಮನೆ ಒಳಗಡೆ ಬರೋದಕ್ಕೆ ತುಂಬಾ ಭಯ ಆಗುತ್ತೆ. ಯಾಕಂದರೆ ಎಲ್ಲ ಮಷಿನ್ಗಳಿರುತ್ತೆ, ಎಲ್ಲಾದರೂ ಕೈ ಕಾಲಿಗೆ ತಾಗ್ಬಿಡುತ್ತೆ, ಏನಾಗ್ಬಿಡುತ್ತೋ ಅನ್ನೋ ಭಯ ಕೂಡ ಇರುತ್ತೆ. ಹಾಗೆ ನೋಡಿ, ಇಲ್ಲಿ ಲಾಂಬಿ ವರ್ಕ್ ಕೂಡ ಮಾಡ್ತಾನೆ ಇದ್ದಾರೆ. ಲಾಂಬಿ ವರ್ಕ್ ಫಿನಿಶಿಂಗ್ ಮಾಡಿರ್ತಾರೆ. ಎಲ್ಲ ಕೆಲಸದವರು ಬಂದು ಅದೇ ಗೋಡೆಗೆ ಎಲ್ಲ ಸಾಮಗ್ರಿಗಳನ್ನು ತಾಡಿಟ್ಟು ಕಿತ್ತು ಕಿತ್ತು ಹಾಕಿಬಿಡ್ತಾರೆ. ಹೀಗೆ ಮಾಡೋದ್ರಿಂದ ಲಾಂಬಿನ ಪದೇ ಪದೇ ಟಚ್ ಮಾಡ್ತಾ ಇರಬೇಕಾಗುತ್ತೆ. ಹಾಗೆ ನೋಡಿ, ಇಲ್ಲಿ ಟೈಲ್ಸ್ ಕೂಡ ಮಾಡ್ ಟೈಲ್ಸ್ ವರ್ಕ್ ಕೂಡ ಮಾಡ್ತಾನೆ ಇದ್ದಾರೆ. ನೋಡಿ, ಯಾವುದು ಕೆಲಸ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಆವಾಗಲೇ ಗೃಹ ಪ್ರವೇಶವನ್ನು ಫಿಕ್ಸ್ ಮಾಡೋದ್ರಿಂದ ಹೀಗೆ ಗಡಿಬಿಡಿಯಾಗಿ ಎಲ್ಲ ಕೆಲಸದವರು ಬಂದು ಅರ್ಜೆಂಟ್ ಅರ್ಜೆಂಟಲ್ಲಿ ಕೆಲಸ ಮಾಡಿಬಿಡ್ತಾರೆ. ಹೀಗೆ ಮಾಡೋದ್ರಿಂದ ಕೆಲಸ ಕೂಡ ಸರಿಯಾಗಿರಲ್ಲ. ಸರಿಯಾಗಿ ಮಾಡಿದ್ರೂ ಕೂಡ ಅವರು ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ರೆ ಮಾಡೋದ್ರಿಂದ ಬೇಗ ಹಾಳಾಗುವ ಸಾಧ್ಯತೆಗಳಿರುತ್ತೆ.
ಹಾಗೆ ನೋಡಿ, ಇಲ್ಲಿ ರೂಮಿಂದ ಬಾಲ್ಕನಿಗೆ ಹೋಗುವಾಗ ಇಲ್ಲಿ ಸ್ಟೀಲ್ ಗ್ಯಾಲರಿಗೆ ಗ್ಲಾಸ್ ಫಿಟ್ಟಿಂಗ್ನವರು ಕೂಡ ಬಂದುಬಿಟ್ಟಿದ್ದಾರೆ. ಅವರು ಅವ್ರ ಮಷಿನ್ ಕೂಡ ವರ್ಕ್ ಮಾಡ್ತಿದ್ದಾರೆ. ತುಂಬಾ ರು ತುಂಬಾ ಕಿರಿಕಿರಿ ಆಗಿಬಿಡುತ್ತೆ ಇಷ್ಟೊಂದು ಜನ ಕೆಲಸದವರು ಒಟ್ಟಿಗೆ ಬರೋದ್ರಿಂದ. ಹಾಗೆ ಮನೆ ಕೂಡ ಕ್ಲೀನ್ ಮಾಡುವುದಕ್ಕೆ ಸಾಧ್ಯವಾಗುವುದಿಲ್ಲ. ಗೃಹ ಪ್ರವೇಶ ಹತ್ತಿರ ಬರ್ತಿದ್ರು ಮನೆ ಕ್ಲೀನೇ ಆಗಿರೋದಿಲ್ಲ. ಹಾಗೆ ನೀವೇನಾದರೂ ಮನೆ ಕಟ್ತಿದ್ದೀರಾ ಅಂತಂದರೆ ಪೇಂಟಿಂಗ್ ಕೆಲಸ ಒಂದು ಬಿಟ್ಟು ಬಾಕಿ ಎಲ್ಲ ಕೆಲಸವನ್ನು ಕಂಪ್ಲೀಟ್ ಮಾಡಿಯೇ ಮನೆ ಗೃಹ ಪ್ರವೇಶದ ಡೇಟನ್ನು ಫಿಕ್ಸ್ ಮಾಡಿಕೊಂಡ್ರೆ ಉತ್ತಮ ಅಂತ ಹೇಳುತ್ತಾ ಈ ವಿಡಿಯೋವನ್ನು ನೋಡಿದ ನಿಮಗೆಲ್ಲರಿಗೂ ತುಂಬಾ ಧನ್ಯವಾದಗಳು.